ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರುತ್ತೆ, ಹಾಗೆ ಭಾಳ ವಿಶೇಷವಾಗಿ ಕೌಟುಂಬಿಕ ಕಲಹಗಳು ಜಾಸ್ತಿ ಇದೆ, ಮನಸ್ತಾಪಗಳು ಜಾಸ್ತಿ ಇದೆ, ಒಬ್ರಿಗೊಬ್ರು ಕಂಡ್ರೆ ಮನಸ್ತಾಪಗಳು ತುಂಬ ಜಾಸ್ತಿ ಇದೆ, ಯಾರಿಗೂ ಕೂಡ ನೆಮ್ಮದಿ ಇಲ್ಲ ಮನೆಯಲ್ಲಿ ಅಂತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಈ ವಿಡಿಯೋದ ಕೊನೆಯ ಭಾಗದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇವತ್ತಿನ ಗುರುವಾರ ಪಂಚಾಂಗದ ಪಠಣೆಯ ನಂತರ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಇವತ್ತಿನ ದಿನ ಚತುರ್ದಶಿ ಇರ್ತಕ್ಕಂಥ ತಿಥಿ, ಶುಕ್ಲ ಪಕ್ಷ, ಸಾಧ್ಯ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದ. ಹಾಗೆ ಇವತ್ತಿನ ಕಾಲಘಟ್ಟವನ್ನು ನೋಡೋಣ. ರಾಹುಕಾಲ ಎರಡು ಗಂಟೆ ಹತ್ತು ನಿಮಿಷದಿಂದ ಮೂರು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ ಐದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಇರ್ತಕ್ಕಂಥ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಆರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೂ. ದುಷ್ಟ ಮುಹೂರ್ತ ಭಾಗ ಅಂತ ನೋಡಿದ್ವಿ, ಬೆಳಗ್ಗೆ ಹತ್ತು ಗಂಟೆ ಮೂರು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ಸಮಯ ಇರ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ. ಈ ಒಂದು ಸಮಯ ಶುಭ ಕಾರ್ಯಗಳು ಅಥವಾ ಮಾತುಕತೆಗಳು ಏನಾದರೂ ವ್ಯವಹಾರ ಸಂಬಂಧಿ ಆಗಿರ್ತಕ್ಕಂಥದ್ದನ್ನು ನಿಲ್ಲಿಸಿದ್ರೆ ಒಳ್ಳೆಯದು. ನೋಡಿ ಸ್ನೇಹಿತರೆ, ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ, ಶನಿಯ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ಅಂದರೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ದ್ವಾದಶ ರಾಶಿಗಳಿಗೆ ಯಾವ ಫಲವನ್ನು ಕೊಡ್ತದೆ ನೋಡೋಣ. ಮೊದಲು ಮೇಷ ರಾಶಿಯವರ ಫಲ. ಖಂಡಿತ ಇವತ್ತು ಅಷ್ಟದ್ರವ್ಯ ಪ್ರಾಪ್ತಿ ಅಂತ ಕೂಡ ಕರೆದ್ವಿ. ಒಂದು ರೀತಿಯಾಗಿ ಮನಸ್ಸಿನಲ್ಲಿ ಭಯದ ವಾತಾವರಣ ಇದ್ರೂ ಸಹಿತ ಕೊನೆಯಲ್ಲಿ ನಿಮಗೆ ಅತ್ಯಂತ ಲಾಭ ಆಗ್ತದೆ. ಕಷ್ಟನೂ ಇರುತ್ತೆ, ಜೊತೆಗೆ ಲಾಭನೂ ಕೂಡ ಬರ್ತಕ್ಕಂಥದ್ದು ಇರುತ್ತೆ. ಅನ್ಅರ್ನ್ಡ್ ಮನಿ ಅಂತ ಕರಿತೀವಿ. ನೀವು ಸಂಪಾದನೆ ಮಾಡಿಲ್ಲಲೇ ಇರ್ತಕ್ಕಂಥ ಹಣ ಇವತ್ತಿನ ದಿನ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಆದರೂ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲ ಇರೋದಿಲ್ಲ. ದೈಹಿಕವಾಗಿ ಉತ್ತಮ ಕಾಲ ಇದ್ದರೂ ಮಾನಸಿಕವಾಗಿ ಒಂದು ರೀತಿಯಾಗಿರ್ತಕ್ಕಂಥ ಭಯದ ವಾತಾವರಣ ಇರುತ್ತೆ. ಓಂ ನಮಃ ಶಿವಾಯ, ಶಿವಾಯ ಓಂ ಈ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಒಂದಷ್ಟು ಭಯದ ವಾತಾವರಣ ದೂರ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ವೃಷಭ ರಾಶಿಯವರಿಗೂ ಸಹಿತವಾಗಿ ಇವತ್ತಿನ ದಿನ ಶುಭ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ವ್ಯಾಪಾರದಲ್ಲಿ ಪ್ರಗತಿ, ಹಾಗೆ ಧನ ಯೋಗದ ಕಾಲ ಕೂಡ ಕರೆದ್ವಿ. ಖಂಡಿತ ಬಹಳ ವಿಶೇಷವಾಗಿ. ಆದರೆ ಒಂದು ಇವತ್ತಿನ ದಿನ ನಿಮ್ಮ ಮನಸ್ಸಲ್ಲಿ ಗೋಚಾರ ಆಗ್ತಕ್ಕಂಥದ್ದು ಸಂಗಾತಿಯ ಬಗ್ಗೆ, ಅಯ್ಯೋ ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಸಂಗಾತಿ ನಾನು ಪಡಿಬೋದಾಗಿತ್ತಲ್ಲ ಅಂತಕ್ಕಂಥ ಮಾತುಗಳು ಕೇಳಿಬರುತ್ತೆ. ಬಟ್ ಆದರೂ ಸಹಿತ ಉತ್ತಮವಾಗಿರ್ತಕ್ಕಂಥ ಕಾಲ ಶುಭ ಆಗಲಿ.
ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮಿಥುನ ರಾಶಿಯವರಿಗೂ ಸಹಿತ ಖಂಡಿತ ವಿಶೇಷವಾಗಿರ್ತಕ್ಕಂಥ ಲಾಭ. ಏನಲ್ಲಪ್ಪ ಲಾಭ ಅಂದರೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು, ಬದಲಾವಣೆಯ ಕಾಲ, ಕೆಲಸ ಬದಲಾವಣೆ, ಚೇಂಜ್ ಆಫ್ ಜಾಬ್ ಮಾಡ್ತಿದ್ದೀನಿ ಗುರುಗಳೇ ಅಂತಕ್ಕಂಥವ್ರಿಗೆ ಖಂಡಿತ ಇವತ್ತು ಪ್ರಯತ್ನ ಪಟ್ಟರೆ ಸ್ವಲ್ಪ ಮಟ್ಟಿಗೆ ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಆ ಇಂಟರ್ವ್ಯೂ ಅಲ್ಲಿ ಒಂದು ಗೆಲುವನ್ನು ಸಾಧನೆ ಮಾಡ್ತಕ್ಕಂಥ ಸಾಧ್ಯತೆಯೂ ಇವತ್ತಿನ ದಿನ ತೋರಿಸ್ತಾ ಇದೆ. ಖಂಡಿತ ಶುಭ ಆಗುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಹಣಕಾಸಿನ ವಿಚಾರ ಹಾಗೆ ಮಾನಸಿಕವಾಗಿರ್ತಕ್ಕಂಥ ಅಸಮತೋಲನ ಇರ್ತಕ್ಕಂಥ ದಿನ ಕಟಕ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಶನಿಯ ದೇವರಿಗೆ ಎಳ್ಳೆಣ್ಣೆಯನ್ನು ಪ್ರಧಾನವಾಗಿ ಅಲ್ಲಿ ದಾನವಾಗಿ ಕೊಟ್ಟು ಜೊತೆಗೆ ಶಿವನ ಮಂತ್ರಗಳನ್ನು, ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಶುಭ ಇವತ್ತಿನ ದಿನ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸಿಂಹರಾಶಿಯವ್ರಿಗೆ ಖಂಡಿತ ಭಾಳ ವಿಶೇಷ ಲಾಭ ಲಾಭ ಇರ್ತಕ್ಕಂಥ ದಿನ, ಜೊತೆಗೆ ಬಿಸ್ನೆಸ್ಸಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ, ಕುಟುಂಬದವರೊಟ್ಟಿಗೆ ಸಹಕಾರ ಸಿಗ್ತಕ್ಕಂಥ ದಿನ ಆಗುತ್ತೆ. ಆದರೂ ಕೂಡ ನಿಮ್ಮ ನಿರ್ಧಾರದಲ್ಲಿ ಇವತ್ತು ಸೋಲ್ತೀರಿ. ಸ್ವತಃ ನಿರ್ಧಾರವನ್ನು ನೀವು ತಗೊಂಡ್ರೆ ಮಾತ್ರ ಇವತ್ತಿನ ದಿನ ಗೆಲುವು ಸಾಧ್ಯತೆ ಇರುತ್ತೆ. ಏನಾದರೂ ನಿಮ್ಮ ಕುಟುಂಬದವರ ಸಜೆಷನ್ ತಗೊಂಡು ಇವತ್ತಿನ ದಿನ ಆ ಒಂದು ಕಾಲ ಅಂದರೆ ಆ ಒಂದು ಕೆಲಸವನ್ನು ಕೈ ಬಿಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಖಂಡಿತ ಒಂದು ರೀತಿಯಾಗಿ ನಾವು ವಿಚಾರಗಳನ್ನು ಮಾಡೋದಾದರೆ ಕೆಲಸದಿಂದ ಪ್ರಯತ್ನ ಅಂದರೆ ದೂರದ ಪ್ರಯಾಣ ಅಂತ ನೋಡ್ತೀವಿ. ತುಂಬ ದೂರ ಅಲ್ಲ, ಒಂದಷ್ಟು ಸರಳವಾಗಿರ್ತಕ್ಕಂಥ ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥದ್ದು ಕೆಲಸದ ನಿಮಿತ್ತ ಬದಲಾವಣೆ, ಸ್ಥಳ ಬದಲಾವಣೆಯ ಕಾಲ ಆಗ್ತದೆ. ಕೆಲಸ ಪ್ರಾಪ್ತಿಯ ದಿನ ಕೂಡ ಆಗ್ತದೆ. ಕಷ್ಟಪಟ್ಟು ನ್ಯಾಯವಾಗಿ ದುಡಿದೆ ಅದರಲ್ಲಿ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಸನ್ಮಾನದ ಜೊತೆಗೆ ಲಾಭ ಸಿಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಮಕ್ಕಳೊಟ್ಟಿಗೆ ಸ್ವಲ್ಪ ಮನಸ್ತಾಪಗಳು ಸಾಧ್ಯತೆ ಇರುತ್ತೆ. ಒಂದೇ ಒಂದು ವಿಚಾರ ಖಂಡಿತ ಇವತ್ತಿನ ದಿನ ನಾವು ವಿಶೇಷವಾಗಿ ಹೇಳಿದ್ರೆ ಆರೋಗ್ಯದ ವಿಚಾರವಾಗಿ ದೀರ್ಘಕಾಲವಾಗಿ ಒಂದು ಸಮಸ್ಯೆ ಇತ್ತು, ಇವತ್ತು ಶುಭ ಸಮಾಚಾರವನ್ನು ಕೇಳ್ತಕ್ಕಂಥದ್ದು ತುಲಾರಾಶಿಯವರಿಗೆ. ಆದರೆ ಹಣಕಾಸಿನ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಇವತ್ತು ಸ್ನೇಹಿತರು ಅಷ್ಟು ಉತ್ತಮರು ಆಗ್ಬರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಮೋಸ ಮಾಡ್ತಕ್ಕಂಥ ಸ್ನೇಹಿತರು ಸಿಗ್ತಾರೆ, ಎಚ್ಚರಿಕೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಖಂಡಿತ ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥದ್ದು, ಸಮಾಧಾನ ಇಲ್ಲದಲೇ ಇರ್ತಕ್ಕಂಥ ಒಂದು ಕಾಲ ಕೂಡ ಆಗ್ತದೆ. ಅಷ್ಟು ಉತ್ತಮವಲ್ಲ. ಮನೆಯವರೊಟ್ಟಿಗೆ ನಿಂದನೆಯನ್ನು ಕೇಳ್ತಕ್ಕಂಥ ವಾನ ದಿನ ಆಗ್ತದೆ. ಹಾಗಾಗಿ ನೀವು ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ಖಂಡಿತ ಒಂದಷ್ಟು ಅಂದರೆ ಸ್ಥಳ ಬದಲಾವಣೆ, ಸ್ಥಳವನ್ನು ಕಳ್ಕೊಳ್ತಕ್ಕಂಥ ದಿನ, ಲಿಟಿಗೇಷನ್ ಬರ್ತಕ್ಕಂಥ ದಿನ, ಭೂಮಿಯ ವಿಚಾರವಾಗಿ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ವಾಗ್ವಾದಗಳಾಗ್ತಕ್ಕಂಥದ್ದಿರುತ್ತೆ. ಅದರಿಂದ ಕೋರ್ಟು ಕಚೇರಿಯನ್ನು ಪೊಲೀಸ್ ಸ್ಟೇಷನ್ ಹೋಗ್ತಕ್ಕಂಥ ಸನ್ನಿವೇಶ ಇವತ್ತಿನ ಅದನ್ನು ತೋರಿಸ್ತಾ ಇರೋದ್ರಿಂದ ಭಾಳ ಎಚ್ಚರಿಕೆ, ಆ ಥರದ ವಾತಾವರಣ ಮಾಡ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಇದಕ್ಕಾಗಿ ಭಾಳ ವಿಶೇಷ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ.
ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವರಿಗೆ ಧನಯೋಗದ ದಿನ. ಮ್ಯಾಕ್ಸಿಮಮ್ ಇವತ್ತೆಲ್ಲ ಕಾರ್ಯಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕುಟುಂಬ ಲಾಭ ಹಾಗೆ ಧನಲಾಭ ಇರ್ತಕ್ಕಂಥ ದಿನ ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಕುಂಭರಾಶಿಯವರಿಗೆ ತಮ್ಮ ಸ್ವಪ್ರಯತ್ನದಿಂದ ಹೆಸರು ಕೀರ್ತಿ ಪ್ರತಿಷ್ಠೆ ದಿನ ಕೂಡ ಆಗ್ತದೆ. ನಿಮ್ಮ ಪ್ರಯತ್ನ ಅಂದರೆ ನಿಮ್ಮ ಒಂದು ಇವತ್ತಿನ ದಿನ ನಿಮ್ಮ ಒಂದು ಹೆಸರು ಜಗಜ್ಜಾಹೀರಾಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಅದರಿಂದ ಹೆಸರು ಕೀರ್ತಿ ಸಂಪಾದನೆಯ ವಿಶೇಷವಾಗಿ ನೀಚಭಂಗ ರಾಜಯೋಗದ ಕಾಲ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಒಳ್ಳೆಯದಿದೆ, ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತೀರಿ. ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯವರಿಗೆ ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತ. ಇವತ್ತಿನ ದಿನ ಸ್ವಲ್ಪ ಸುಳ್ಳು ಹೇಳಬೇಕಾಗಿರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅದಕ್ಕೆ ಆ ಪ್ರತಿಫಲವನ್ನು ನೀವು ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಖಂಡಿತ ಸುಳ್ಳು ಹೇಳ್ತಕ್ಕಂಥದ್ದು ಇವತ್ತು ನಿಷಿದ್ಧ meena rashi ಯವರಿಗೆ, ಇಲ್ಲಾಂದರೆ ಅದೇ ಒಂದು ಸಮಸ್ಯೆಯಾಗಿ ಪರಿಣಾಮ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ರೀತಿಯಾದಂಥ ಸನ್ನಿವೇಶಗಳು ನಡೀತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ ಇರ್ತಕ್ಕಂಥದ್ದು. ಸ್ನೇಹಿತರೆ, ನಾನೀಗಾಗಲೇ ಹೇಳಿದಾಗೆ ನೋಡಿ, ಕುಟ್ ಕೌಟುಂಬಿಕ ಕ್ಲೇಶಗಳು, ಮನಸ್ತಾಪಗಳಿದೆ. ಒಬ್ರಿಗೊಬ್ರು ಕಂಡ್ರೆ ಒಬ್ರು ಆಗಲ್ಲ ಅಂತಕ್ಕಂಥವ್ರು ನಿಮಗೆ ಭಾಳ ವಿಶೇಷವಾಗಿ ಕದಂಬ ವೃಕ್ಷ, ನೀವು ಕ ನೀವು ಮೊಬೈಲಲ್ಲಿ ಟೈಪ್ ಮಾಡಿದ್ರೆ ಕದಂಬ ವೃಕ್ಷ ಈಗ ಆಲ್ರೆಡಿ ನಾವು ನೋಡ್ತಾ ಇರ್ತೇವೆ ಎಲ್ಲ ಕಡೆ ಒಂದೊಂದು ದೊಡ್ಡಪ್ಪ ಕಾಯಿ ಬಿಟ್ಟಿರುತ್ತೆ. ಆ ಕದಂಬ ವೃಕ್ಷದ ಒಂದು ಟೊಂಗೆ, ಒಂದು ಚಿಕ್ಕ ಟೊಂಗೆಯನ್ನು ತಗೊಂಬಂದು ಮನೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಅಥವಾ ಬಾಗ್ಲತ್ರ ಮೇಲಾದರೂ ಇಡ್ಬೋದು, ಅಥವಾ ಆ ಬಾಗಿಲಿಗಾದರೂ ಸಿಗಿಸ್ಬೋದು, ಅಥವಾ ಮನೆಯಲ್ಲಿ ಎಲ್ಲಾದರೂ ಕಟ್ತಕ್ಕಂಥ ಕೆಲಸ ಮಾಡೋದು. ಚಿಕ್ಕ ಒಂದು ಟೊಂಗೆಯನ್ನು ತಗೊಂಬಂದು, ಕದಂಬ ಮರದ ಟೊಂಗೆಯನ್ನು ತಗೊಂಬಂದು ಮನೆಯಲ್ಲಿ ಸ್ಥಾಪನೆ ಅಂದರೆ ಇಟ್ಕೋಬೇಕಾಗುತ್ತೆ. ಇದರಿಂದ ನಿಮ್ಮ ಕೌಟುಂಬಿಕ ಕ್ಲೇಶಗಳು ನಿಧಾನಕ್ಕೆ ಕ್ರಮೇಣ ದೂರ ಆಗುತ್ತೆ. ಹಳೇದಾದಂಗೆ ಅದನ್ನು ನೀರಲ್ಲಿ ವಿಸರ್ಜನೆ ಮಾಡಿ ಹೊಸದೊಂದು ತಂದಿಟ್ಕೊಳ್ಳಿ. ಇದನ್ನು ಪುನಃ ಪುನಃ ಮಾಡ್ತಾ ಮಾಡ್ತಾ ನಿಮ್ಮ ಕೌಟುಂಬಿಕ ಕ್ಲೇ ಕ್ಲೇಶಗಳು ದೂರ ಆಗಿ ಒಬ್ರಿಗೊಬ್ಬರಿಗೆ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಗುರುವಾರದ ದಿನ ಫಲ ಇರ್ತಕ್ಕಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.